ಹಾಯ್, ನಮಸ್ತೆ, welcome back to US women's fashion. ನಾನು ಉಷಾ. ನಾನಿವಾಗ ನಿಮಗೆ ನಾನು ವೇರ್ ಮಾಡಿರುವಂಥ ಡ್ರೆಸ್ಸು ಹಾಗೆ ಕಾಟನಲ್ಲಿರುವಂಥ M to XXL ಸೈಜಲ್ಲಿರುವಂಥ ಡ್ರೆಸ್ಗಳನ್ನ ತೋರಿಸ್ತೀನಿ. ತುಂಬ ಜನ ಕೇಳ್ತಾ ಇದ್ರಿ, ಪ್ಯೂರ್ ಕಾಟನಲ್ಲಿ ಸಿಂಪಲ್ಲಾಗಿ ಫಂಕ್ಷನ್ ವೇರ್ ಮಾಡೋ ಥರ, ಅಫಿಷಿಯಲ್ ವೇರ್ ಥರ ತೋರಿಸಿ ಅಂತ ಕೇಳ್ತಾ ಇದ್ರಿ. ಸೊ ನಾನಿವತ್ತು ನಿಮಗೆ ತೋರಿಸ್ತಾ ಇರುವಂಥ ಡ್ರೆಸ್ ಬಂದು ನಾನು ವೇರ್ ಮಾಡಿರುವಂಥ ಡ್ರೆಸ್ ನೋಡಿ, ನಿಮಗೆ ವಿ ಶೇಪಲ್ಲಿ ಯೋಕ್ ಪಾರ್ಟ್ ಬಂದು ನಿಮ್ಗೆ ಇಲ್ಲಿ ಕವರ್ ಆಗೋ ಥರ, ಡೀಪ್ ಕವರ್ ಆಗೋ ಥರ ನೆಕ್ ಕೊಟ್ಟಿದ್ದಾರೆ. ಹಾಗೆ ಇದೆಲ್ಲ ನಿಮಗೆ ಪ್ಯೂರ್ ಕಾಟನ್. ನಿಮಗೆ ಸ್ಲೀವಲ್ಲೂ ಕೂಡ ಈ ಥರ ಡಿಸೈನ್ ಇದೆ, ಸಿಂಪಲ್ ಡಿಸೈನ್ ಇದೆ. ಹಾಗೆ ನಿಮಗೆ ಪ್ಯಾಂಟ್ ಬಂದು ಈ ಥರ ಸಿಗರ್ ಪ್ಯಾಂಟ್ ಬರುತ್ತೆ. ಓಕೆ, ಇದು ತುಂಬ ಪ್ಲಾಜೋ ಪ್ಯಾಂಟ್ ಬರಲ್ಲ, ಸಿಗರ್ ಪ್ಯಾಂಟ್ ಬರುತ್ತೆ. ನಾನು ವೇರ್ ಮಾಡಿರೋ ಸೈಜ್ ಬಂದು ಎಮ್ ಸೈಜು. ಆ್ಯಕ್ಚುಲಿ ಲೂಸೇ ಇದೆ ನನಗೆ ಎಮ್ ಸೈಜು. ಸೊ ಆದರೂ ನಾನು ಹೇಳೋದೇನು ಅಂತಂದರೆ, ಕಾಟನ್ ಆಗಿರೋದ್ರಿಂದ ನೀವೇನು ಸೈಜ್ ತೊಗೋತಾ ಇರ್ತೀರ ಅದಕ್ಕಿಂತ ಒಂದು ಸೈಜ್ ದೊಡ್ಡ ತೊಗೊಳ್ಳಿ. ಓಕೆ, ಪ್ರಾಬ್ಲಮ್ ಇರಲ್ಲ. ಕೆಲವೊಬ್ಬರಿಗೆ ಟಾಪ್ ಆಗ್ತಾಯಿದ್ರು ಪ್ಯಾಂಟ್ ಆಗ್ತಾ ಇರಲ್ಲ, ಆ ಒಂದೇ ಕಾರಣಕ್ಕೆ ಸೈಜಸ್ ನಾನು ಹೇಳ್ತಾ ಇದ್ದೀನಿ. ಸೊ ನಾನು ವೇರ್ ಮಾಡಿರೋದ್ರಲ್ಲೂ ಕೂಡ ನಿಮಗೆ M to XXL sizes available ಇದೆ. ಅದೆಲ್ಲ ನಾನು ನಿಮಗೆ ಕಲರ್ಸ್ ತೋರಿಸ್ತಾ ಹೋಗ್ತೀನಿ. ಕಲರ್ಸು ಹಾಗೆ ಡಿಸೈನ್ಸ್ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ, ಸೇಮ್ ಏನಿರಲ್ಲ. ಬಟ್ ನಾನು ತೋರಿಸ್ತೀನಿ ನೋಡಿ. ಇದು ಕೂಡ ಎಲ್ ಸೈಜು, ನಿಮಗೆ ಇಷ್ಟು ದೊಡ್ಡದೇ ಬರುತ್ತೆ. ಬಟ್ ಕೆಲವೊಬ್ಬರು ಏನು ಹೇಳ್ತಾರೆ ಅಂತಂದರೆ, ನಮ್ಮ ಸೈಜೇ ತೊಗೊಂಡ್ರೆ ಇದು ಶ್ರಿಂಕ್ ಆಗುತ್ತಾ, ಅದಾ ಇದಾ ಏನೋ ಏನೋ ಕ್ವಶನ್ ಕೇಳ್ತಾರೆ. ಸೊ ಅದೆಲ್ಲ ನಿಮಗೆ ಬಿಟ್ಟಿದ್ದು. ಬಟ್ ನಾನು ಹೇಳೋದೇನಪ್ಪ ಅಂತಂದರೆ, ಒಂದು ಸೈಜು ದೊಡ್ಡ ತೊಗೊಂಡ್ರೆ ಬೆಸ್ಟು. ಏನಕ್ಕೆ ಅಂತಂದರೆ ಇನ್ಸೈಡು ಮಾರ್ಜಿನ್ ಕಡಿಮೆ ಇರುತ್ತೆ. ಓಕೆ ನೋಡಿ, ನಿಮಗೆ ರೆಡಿ ಡ್ರೆಸ್ ಆಗಿರೋದ್ರಿಂದ ಮಾರ್ಜಿನೇ ಕೊಟ್ಟಿರೋದು, ಆಯಿತಾ. ಇದು ಬಂದು ನಿಮಗೆ ಎಲ್ ಸೈಜು ನೋಡಿ, ಪ್ಯಾಟರ್ನ್ ಬಂದು ಯೋಕ್ ಪಾರ್ಟ್ ಈ ಥರ ಡಿಸೈನ್ ಇದೆ. ಹಾಗೆ ನಿಮಗೆ ಸ್ವಲ್ಪ ಇದು ಸೀಕ್ವೆನ್ಸ್ ಥರ ವರ್ಕ್ ಬಂದಿದೆ. ಹಾಗೆ ಸ್ಲೀವ್ ಕೂಡ ಗೋಟಾಪಟ್ಟಿ ವರ್ಕ್ ಇದೆ. ಹಾಗೆ ನಿಮಗೆ ಪ್ಯಾಂಟ್, ಒಂದು ಪ್ಯಾಂಟ್ನ ನಾನು ಓಪನ್ ಮಾಡಿ ತೋರಿಸ್ತೀನಿ. ಇದೆಲ್ಲವೂ pure cotton, okay, no mix. ಹಾಗೆ ನೋಡಿ, ನಿಮಗೆ ಇದು ಬಾಟಮಲ್ಲಿ ಈ ಥರ ಡಿಸೈನಲ್ಲಿ ಬಂದಿದೆ, ಫ್ರಿಲ್ ಪ್ಯಾಂಟು, ಹಾಗೆ ಕಾಟನ್ ದುಪ್ಪಟ್ಟ. ಓಕೆ, ನಾನು ಏನು ವೇರ್ ಮಾಡಿದ್ದೀನೋ ಈ ಥರನೇ ಬರುತ್ತೆ ಎಲ್ಲ ದುಪ್ಪಟ್ಟಗಳನ್ನು, ಆಯಿತಾ. ಸೊ ಅದರಲ್ಲಿ ಇನ್ನೊಂದು ಮಿರರ್ ವರ್ಕ್ ಇರುವಂಥ, ಯೋಕ್ ಪಾರ್ಟ್ ಇರುವಂಥ ಒಂದು ಡ್ರೆಸ್ ಇದು ನೋಡಿ. ತುಂಬ ಡೆನಿಮ್ ಕಲರ್ ಬರುತ್ತೆ ಇದು. ಸ್ಲೀವ್ ಕೂಡ ಈ ಥರ ಲೇಸಲ್ಲಿ ಬರುತ್ತೆ. ಹಾಗೆ ನಿಮಗೆ ಇದು ಸೆಲ್ಫ್ ಕಲರ್ ಪ್ಯಾಂಟ್ ನೋಡಿ, ಇದು ಪ್ರಿಂಟೆಡ್ ಬರುತ್ತೆ. ಹಾಗೆ ಪ್ಯಾಂಟ್ಗೂ ಕೂಡ ನಿಮಗೆ ಲೇಸ್ ವರ್ಕ್ ಇದೆ. ಹಾಗೆ ನಿಮಗೆ ದುಪ್ಪಟ್ಟ, ಕಾಟನ್ ದುಪ್ಪಟ್ಟ. ಓಕೆ, ಇನ್ನೊಂದು ಕಲರ್ ಬಂದು ನಾನು ಏನು ವೇರ್ ಮಾಡಿದ್ದೀನಿ ಸೇಮ್ ಪ್ಯಾಟ್ರನ್ನಲ್ಲಿ ಇರುವಂಥ ಒಂದು ಇನ್ನೊಂದು ಕಲರ್, ಆಯಿತಾ. ಯೋಕ್ ಪಾರ್ಟು, ಹಾಗೆ ನಿಮಗೆ ಸ್ಲೀವ್ ಪಾರ್ಟು, ಹಾಗೆ ಫ್ರಂಟ್ ಬ್ಯಾಕ್.
ನಿಮಗೆ ಇದು ಪ್ಯಾಂಟ್ ಬರುತ್ತೆ ನೋಡಿ, ಇದು ನಿಮಗೆ ಪ್ಯಾಂಟ್ ಬರುತ್ತೆ, ಇದು ದುಪ್ಪಟ್ಟ ಬರುತ್ತೆ, ಆಯಿತಾ?
ಯಾವ್ದು ಮಾಡ್ತಾ ಕೊರು.
ಇನ್ನೊಂದು ಸಿಂಪಲ್ ಡಿಸೈನ್ ಇರೋವಂಥ ಒಂದು ಕಾಟನ್ ನೋಡಿ, ಯೋಕ್ ಪಾರ್ಟ್ ಡಿಸೈನ್ ನೋಡಿ,
ಇರೋ ಒಂದು ನಿಮಿಷ, ಆಮೇಲೆ ಮಾಡ್ತೀನಿ.
ಯೋಕ್ ಪಾರ್ಟ್ ಡಿಸೈನ್ ಈ ಥರ ಬರುತ್ತೆ. ಇದು ಬಂದು ನಿಮಗೆ 3XL ಸೈಜು.
ಕೊಡು.
ನಿಮಗೆ ಸ್ಲೀವ್ ಈ ಥರ ಡಿಸೈನ್ ಇದೆ.
छोटे वाला.
ಇದು ದುಪ್ಪಟ್ಟ ಬರುತ್ತೆ, ಇದು ಪ್ಯಾಂಟ್ ಬರುತ್ತೆ. ಸೊ ಹಾಗೆ ಇನ್ನೊಂದು ಕಲರ್ ಬಂದು ನೋಡಿ, ಪಿಂಕ್, ತುಂಬಾ ಬ್ಯೂಟಿಫುಲ್ ಆಗಿದೆ. ಯೋಕ್ ಪಾರ್ಟ್ ನೋಡಿ, ಈ ಥರ ಡಿಸೈನ್ ಬರುತ್ತೆ. ಹಾಗೆ ಸೇಮ್ ಲೇಸ್ ವರ್ಕ್ ಬರುತ್ತೆ, ಸ್ಲೀವ್ ಕೂಡ ಸೇಮ್ ವರ್ಕ್ ಬರುತ್ತೆ. ಸೊ ನಿಮಗೆ ಈ ಥರ ಪ್ಯಾಂಟ್ ಬರುತ್ತೆ, ಈ ಥರ ಪ್ಯಾಂಟ್ಗೆ ಈ ಥರ ವೇಲ್, ಆಯಿತಾ? ಇದೆಲ್ಲವೂ ನಿಮಗೆ M to XXL ಸೈಜಲ್ಲಿ ಅವೈಲಬಲ್ ಇದೆ. ಯಾರಿಗೆ ಇಷ್ಟ ಆಗಿದೆ ಸ್ಕ್ರೀನ್ಶಾಟ್ ತೊಗೊಂಡು ದಯವಿಟ್ಟು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. Thank you so much.